Folder. Google. 4 more items. Home. Adapt.
Hello hi ಸ್ನೇಹಿತರೆ, mobile tech in Kannada ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಒಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ ಸ್ನೇಹಿತರೆ. ಒಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಆ ವಿಡಿಯೋ ಯಾವುದು ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋ ಯಾವುದಪ್ಪ ಅಂತಂದರೆ, ಕೆಲವೊಂದು ಮುಂಚೆ ನಾವು ಕಳೆದ ಬಾರಿ ನಾವು ಸ್ಮಾರ್ಟ್ ಆನ್ ಅಪ್ಲಿಕೇಶನ್ದು ವೀಡಿಯೋಗಳನ್ನೆಲ್ಲ ಮಾಡ್ತಾ ಬರ್ತಾ ಇದ್ದೀವಿ ನಾವು. ಈಗ ಕೆಲವೊಂದು ಅದರದ್ದೇ ಆದಂಥ ಕೆಲವೊಂದು ಈಗ ಹೊಸ ಅಪ್ಡೇಟ್ಗಳು ಬಂದಿವೆ. ಅದರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡೋದಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಆ ಅಪ್ಡೇಟ್ಗಳೇನು, ಏನೇನು ಅಪ್ಡೇಟ್ಗಳು ಬಂದಿವೆ ಅಂತ ನೀವು ತಿಳ್ಕೋಬೇಕು ಅನ್ನೋದಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡಿದ್ದಾಯಿತು. ಅಪ್ಲಿಕೇಶನ್ನ ಓಪನ್ ಮಾಡೋಣ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ಅನ್ನೋದು ಇನ್ನೂ ಯಾರು ಡೌನ್ಲೋಡ್ ಮಾಡಿಲ್ವೋ ಅವರೆಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ, ಒಳ್ಳೆ ಒಳ್ಳೆ ಫ್ಯೂಚರ್ಗಳು ಬರ್ತವೆ.
App suggestions. All app. Folder. App. Auto. BandLab. App. App. Auto. Back. D. Help. C. D. D. Easy Reader. E. I. 4. F. Flip. M. N. G. G. J. G. O. K. T. L. L. Mod. Mag. Misha. Mer. Met. Met. Mic. M. M. R. No. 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 Pay. Pay. Perplex. Phone. R. R. Sam. Sick. Setting. Share chat. Smart video. Smart Spotify. Smarten.
Okay ಸ್ನೇಹಿತರೆ, ಅಪ್ಲಿಕೇಶನ್ ಓಪನ್ ಮಾಡಿದ್ವಿ, ಸ್ಮಾರ್ಟ್ ಆನ್ ಅಪ್ಲಿಕೇಶನ್ನ. ಈಗ ಆ ಹೊಸ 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 ಫ್ಯೂಚರ್ಗಳೇನು ಅಂತ ತಿಳಿದುಕೊಂಡು ಬರೋಣ.
Smarten. Settings button. Camera mode scan text. Currency. Scene. And document.
Okay, ಹಾಗಾದರೆ ಇದರ ಹೊಸ ಫ್ಯೂಚರ್ಗಳು ಏನೇನು ಬಂದಿವೆ ಅಂತ ನೋಡ್ಕೊಂಬರೋಣ. ನೀವು ಸ್ಮಾರ್ಟ್ ಆನ್ ಟ್ಯೂಟೋರಿಯಲ್ಲು, ಸ್ಮಾರ್ಟ್ ಆನ್ ಅಪ್ಲಿಕೇಶನ್ನ ಟ್ಯೂಟೋರಿಯಲ್ಗಳು ನೀವು ಇನ್ನೂ ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂತ ಅನ್ನೋದಾದರೆ ಸ್ಮಾರ್ಟ್ ಆನ್ ಪ್ಲೇಲಿಸ್ಟ್ಗೆ ಹೋಗಿ ಅದನ್ನು ಪ್ಲೇಲಿಸ್ಟಲ್ಲಿ ವಿಸಿಟ್ ಮಾಡಿ.
Tutor. Document. Camera mode scan text. Currency. Scene. And real objects.
Okay ಸ್ನೇಹಿತರೆ, ಫಸ್ಟ್ನೇದಾಗಿ Document ಅನ್ನುವಂಥ ಒಂದು ಹೊಸ ಅಪ್ಡೇಟ್ ಬಂದಿದೆ.
Document.
ಇದೊಂದು ಹೊಸ ಅಪ್ಡೇಟ್ ಬಂದಿದೆ ಸ್ನೇಹಿತರೆ.
Tutor.
ಓಕೆ, ಇದು AI tutor ಅಂತ ಇತ್ತು ಮುಂಚೆ, ಈಗ ಬರೀ ಟ್ಯೂಟರ್ ಅಂತ ಮೆನ್ಷನ್ ಆಗಿದೆ ಇಲ್ಲಿ. ಇದು ಮುಂಚೆ ಇದ್ದಿದ್ದೇ. ಇದು ಏನಾದರೂ ನಾವು ಕ್ವಶನ್ ಕೇಳಿದರೆ ಅದಕ್ಕೆ ಆನ್ಸರ್ ಅನ್ನೋದು ನೀಡುತ್ತೆ.
Smart image.
Okay, ಇದೊಂದು ಹೊಸ ಫೀಚರ್ ಸ್ನೇಹಿತರೆ, smart image ಅಂತ.
Safi program.
Okay, ಇವ್ರದ್ದು ಪ್ರೋಗ್ರಾಮು ಅಂದರೆ ಕೋರ್ಸಸ್ಸು ಇರುತ್ತೆ ಸಾಥಿದು. Next Competition ಅಂದರೆ ಇವರು, ನಾನು ನಮ್ಮ ಗ್ರೂಪಲ್ಲಿ ವೀಡಿಯೋ ಮತ್ತು ಟೆಕ್ಸ್ಟು ಶೇರ್ ಮಾಡಿದ್ನಲ್ಲ, ಇವ್ರದ್ದು ಕಾಂಪಿಟೇಷನು ಅಂದರೆ ಇವ್ರದ್ದೊಂದು ಸ್ಪರ್ಧೆ ಇಟ್ಟಿದ್ರಲ್ಲ, ಅದರದ್ದು ಇನ್ಫಾರ್ಮೇಷನ್ ಇಲ್ಲಿರುತ್ತೆ, ಯಾರ್ಯಾರು ವಿನ್ ಆಗಿದ್ದಾರೆ ಅಂತ.
Competitions. Referral code.
Okay, referral code ಇದೆ,
Customer care.
Customer care, social media.
Social media. Mira. Button.
Okay ಸ್ನೇಹಿತರೆ, ಈಗ ನಾವು ಇಷ್ಟು ಫ್ಯೂಚರ್ಗಳು ಬಂದಿವೆ ಸ್ನೇಹಿತರೆ. ಓಕೆ, ಈಗ ನಾನು ಒಂದೊಂದೇ ಫ್ಯೂಚರು ಯಾವ್ಯಾವ ಥರ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ.
Smarten. Mirror. Social customer cop. Sex. Tutor. Camp. Hello. Settings. Hello, Anjaneya. We wish you have a good day.
Okay, ಸೆಟ್ಟಿಂಗ್ಸಲ್ಲಿ ಕೂಡ ಒಂದು ಅಪ್ಡೇಟ್ ಇದೆ ಸ್ನೇಹಿತರೆ, ಅದನ್ನು ತೋರಿಸ್ತೀನಿ ಆಮೇಲೆ.
Camera mode scan text. Document.
Okay, ಫಸ್ಟ್ನೇದಾಗಿ ಡಾಕ್ಯುಮೆಂಟು ನೋಡೋಣ ನಾವು.
Document.
Okay, document select ಆಯಿತು
Document. Heading. Edit box. Search or ask question. Send. Mic. Double tap to speak.
ನೋಡಿ, ಸೆಂಡ್ ಇದೆ, ಮೈಕ್ ಇದೆ.
Button. The Hindu underscore Bangalore Epoper underscore 2025-06-22 dot docs. Status colon completed. Double tap to read the document.
Okay, ನೋಡಿ, ನಾವು ಡಾಕ್ಯುಮೆಂಟ್ಗಳು PDFಗಳು ಏನಾದರೂ ಇದ್ದರೆ ಇದರ ಮೂಲಕನೇ ಇಲ್ಲೇ ಓದ್ಕೋಬೋದು ನಾವು.
Read. Button.
Read ಮೇಲೆ ಕ್ಲಿಕ್ ಮಾಡಿಬಿಟ್ಟು
Ask. Button.
Ask ಇದೆ, ಇದ್ರ ಬಗ್ಗೆ ಏನಾದರೂ ಕ್ವಶನು ಕೇಳ್ಬೋದು.
More options. Button.
More option ಇದೆ,
The Hindu underscore Delhi. More option.
More option,
Dialogue. The Hindu. Scrim.
Screen ಇದೆ.
The Hindu underscore Angular Epoper. Scrim. Smarten. The Hindu underscore Bangalore Epoper underscore summary. Button. Share original document. Button.
Okay, more ಆಪ್ಷನಲ್ಲಿ ಸಮರಿ ಇದೆ, Rename ಮಾಡ್ಬೋದು, Delete ಮಾಡ್ಬೋದು.
Rename. Button. Delete. Button. Off. Wi-Fi. Delete. Rename. Share. Summary. The Hindu under scrim.
Okay, ಇಷ್ಟೆಲ್ಲ ಇದೆ ಸ್ನೇಹಿತರೆ.
Back.
ಈಗ
Button. With. Document. More options. Button.
Read ಮಾಡೋಣ ಇದನ್ನು.
The Hindu underscore Delhi ups condition underscore. More option. Ask. But. Read. Button. The Hindu underscore Bangalore Epoper.
Okay, ಇದನ್ನು ರೀಡ್ ಮಾಡಿಸೋಣ.
Read.
Page 1.
The Hindu underscore Bangalore. The Hindu underscore Bangalore Epoper.
Share with other visually impaired persons only.
Share with other visually impaired.
If someone shared this with you, WhatsApp your UDID or medical certificate to +91 8130018593 to receive daily.
More options. Button. Smarten.
This accessible format is prepared using AI. Check important info. Copyright information at the end of this document. The Hindu Bangalore, the 22nd of June 2025. Front page. Government plans to introduce Rohit Vemula Bill. Bengaluru. The state government has proposed to introduce the Karnataka Rohit Vemula Prevention of Exclusion or Injustice, Right to Education and Dignity, Bill, 2020.
Back. Document.
Okay, ನೋಡಿದ್ರಲ್ಲ ಯಾವ ಥರ ಓದುತ್ತೆ ಅಂತ. Okay, next Kannada ಯಾವುದಾದ್ರೂ ನೋಡ್ತೀನಿ ನಾನು, ಹುಡುಕ್ತೀನಿ ನಿಮ್ಗೆ ಕನ್ನಡ ಹುಡುಕಿ ತೋರಿಸ್ತೀನಿ.
Read. But ask. Button. More option. The Hindu underscore Delhi up. More options. Button.
ಸದ್ಯಕ್ಕೆ ಕನ್ನಡ PDF ನನ್ನ ಹತ್ರ ಯಾವೂ ಇಲ್ಲ, ಅದಕ್ಕಾಗಿ ಕನ್ನಡ ಕೂಡ ಓದುತ್ತೆ ಸ್ನೇಹಿತರೆ. ನೀವು ಇದನ್ನು ಏನು ಮಾಡಿ ಅಂತಂದರೆ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಲ್ಯಾಂಗ್ವೇಜ್ನ ಚೇಂಜ್ ಮಾಡ್ಕೊಳ್ಳಿ. ಓಕೆ, ಲ್ಯಾಂಗ್ವೇಜ್ ಚೇಂಜ್ ಮಾಡಿಕೊಂಡು ಯೂಸ್ ಮಾಡಿ. ಬೇಕಾದರೆ ಇದರದ್ದು ಏನಾದರೂ ಕನ್ನಡ ಓದಿಸೋದು ಯಾವುದು ಅಂತ ನಿಮಗೆ ವೀಡಿಯೋ ಬೇಕಾದರೆ ಹೇಳಿ, ನಾನು ಮಾಡೋಣಂತೆ ವೀಡಿಯೋನ.
The Hindu more ask. Button.
Ask,
Read. Button.
read,
The Hindu under read. Ask. Ask question.
Ask questions. Ask question and I'll answer all your question related to document.
Ask question. Heading.
okay, ask question, ಇದ್ರ ಬಗ್ಗೆ ಏನಾದರೂ ಕ್ವಶನ್ ಕೇಳ್ಬೋದು.
Ask questions. Edit box. Type it. Speak. Double tap to speak. Button.
Okay, speak ಇದೆ,
Close. Double tap to close. Mirror. Button. Expand menu. But mirror. Close.
Close ಮಾಡಿದ್ದೇನೆ.
Document.
Okay,
Ask. Button. More options. But dialog.
more option,
The Hindu summary. Button.
summary.
The Hindu underscore Bangalore Epoper underscore 2025-06-22 dot docs.
The document contains a collection of news articles and reports covering a variety of topics, including international relations, Iran-Israel conflict, US diplomacy, Indian politics and policies, Rohit Vemula Bill, science funding, election commission
Okay, summary ಓದ್.
Spartan.
matters, sports, Neeraj Chopra, hockey, wrestling, financial news, SEBI regulations, market trends, local Bengaluru.
The document contains previous sentence. Pause. Next sentence. Next pause.
Okay, ಇದರದ್ದು ಸಮರಿ ಎಲ್ಲ ಓದುತ್ತೆ ಸ್ನೇಹಿತರೆ.
Next replay. Mirror. Expand. Stop recording.
Okay, ಇದಿರಲಿ, ನಾನು Back ಬರ್ತಾಯಿದ್ದೀನಿ.
Back. Document. More option.
More ಆಪ್ಷನಲ್ಲಿ
Dialog. Share. Summary. But share original document.
Share ಮಾಡ್ಕೋಬೋದು ಇಲ್ಲೇ.
Document. More op. The Hindu file. Access. Mitra. MJ.
Rocket.
Here math. Back.
Okay, share ಮಾಡ್ಕೋಬೋದು ವಾಟ್ಸಪ್ ಇಲ್ಲಿಂದಾನೆ.
Spartan. Document. Edit. Edit box. Search or ask. Send. The mic. The Hindu underscore Bangalore Epoper.
Okay, ಇದಿಷ್ಟೇ ಸ್ನೇಹಿತರೆ ಈ ಫ್ಯೂಚರು.
Back. Document.
ನೆಕ್ಸ್ಟು ಫ್ಯೂಚರ್ಗೆ ಹೋಗೋಣ ಈಗ.
Tutor.
Document.
Document ಆಯಿತು.
Tutor. Smart image.
Smart image ಇದನ್ನು ನೋಡೋಣ ಈಗ.
Smart image. Smart image. Edit. Upload image. Button.
ನೋಡಿ, smart image ಅಂತಂದರೆ ನಾವು ಗ್ಯಾಲರಿಯಿಂದ ಅಥವಾ ವಾಟ್ಸಪ್ಪಿಂದ ಏನಾದರೂ ಇಮೇಜನ್ನ ಅಪ್ಲೋಡ್ ಮಾಡಿದಾಗ ಇದು ವರ್ಕ್ ಆಗುತ್ತೆ. ಈ ಇಮೇಜ್ ಡಿಸ್ಕ್ರಿಪ್ಷನ್ ಅನ್ನೋದು ಕೊಡುತ್ತೆ. Okay,
Mira. Expand Mira. Upload image. Button.
Upload image ಇದೆ,
Smart not. Person. Photo. Album. More. Smart. Dismiss. Photo taken on June 11th, 2025, 7:28 p.m.
ಇದನ್ನು ಅಪ್ಲೋಡ್ ಮಾಡ್ತೇನೆ.
Smarten.
Okay, description ಅನ್ನೋದು.
Back.
The image shows a young woman with dark hair and brown eyes.
Button.
She has a small red mark on her forehead. Her hair is adorned with white flowers. She is wearing a teal-colored top with a white and teal patterned shawl draped over her shoulder. The background consists of a wall painted in shades of teal and blue, with a white shelf or ledge visible behind her.
Smart. The image. Previous sentence. Pause. Button.
There are some items on the shelf, including what appears to be a bottle and some other small objects. The lighting in the image is somewhat diffused, creating a soft and even illumination across the scene.
Okay ಸ್ನೇಹಿತರೆ, ನೋಡಿದ್ರಲ್ಲ, ನಾನಿನ್ನೂ ಓದಿಸ್ಬೋದಾಗಿತ್ತು, ಆದರೆ ಅದು ವೀಡಿಯೋ ಲೆಂತಿ ಆಗುತ್ತೆ, ಅದಕ್ಕೆ ನಿಮಗೆ ಲೆಂತಿ ಮಾಡಬಾರ್ದಂತ ನಾನು ಈ ಥರ ಮಾಡಿದೆ.
Back. Back. Button.
Okay, next
Back. Smart image. Safi program. Smart image. Tutor. Cam hello. Anjane. Camera mode scan text. Currency. Scene. And reload. Document. Tutor.
Okay document ನಿಮಗೆ ತೋರಿಸಿದ್ದೀನಿ.
Smart image. Safi program.
Okay, Saathi program ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ.
Safi program. Safi Pro. Join Project Safi. Be the friend your community needs. Expand menu. But Mira. Button. Accept. Button. Are you someone who loves using the Smarten app regularly? Do you feel passionate about helping your community? Smarten invites it. Accept.
ನೋಡಿ, ನೀವೇನಾದರೂ ಕಮ್ಯುನಿಟಿಗೆ ಏನಾದರೂ ಹೆಲ್ಪ್ ಮಾಡಬೇಕಾ ಅಂತ ಅನ್ನೋದಾದರೆ ಹೆಲ್ಪ್ ಮಾಡಿ.
Button. Dialog. Accept. Accept. Cancel. Expand menu. Stop recording. But 11:50. Stop. Expand menu. Cancel. Expand. Cancel. Accept. Button. Safi program.
Terms and conditions accepted successfully.
Terms and conditions accepted successfully.
ಓಕೆ, ಅಕ್ಸೆಪ್ಟ್ ಮಾಡಿದ್ದೀನಿ ನೋಡಿ. Okay,
Competitions. Sathi program. Sathi program.
ಮತ್ತು ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Sat. Expand. Stop. 1214. Back. Join prop. Expand menu. Mira. Accept. Are you accept? Dialog. Cancel. Expand. Smarten. Accept. Accept. Sathi program.
Terms and conditions accepted successfully.
Terms and conditions accepted successfully. Smarten.
Okay, ಇದು ಒಂದು ಇವ್ರದ್ದು ಜಾಯ್ನ್ ಆಗುವಂಥದ್ದು. Next Competition,
Competitions. Competitions. Smart view tab. Mira. Button. Expand. Mira. View tasks.
ಇವ್ರದ್ದು ಕಾಂಪಿಟೇಷನ್ ಎಲ್ಲ ಇರುತ್ತೆ ಇಲ್ಲಿ.
View details. Smarten Challenge powered by Vasub win prizes worth up to 1 lakh duration. June 16th, July 30th, 45 days, rewards and prizes. Smarten Power User with best creative video. Winner. 25,010 users win annual Smarten app subscription. 50 users win 3-month Smarten app subscription. Most active creator. Winner. View details.
View details, view task.
View tasks. Mira. Button.
Okay, ಇದರದ್ದು ಡೀಟೇಲೆಲ್ಲ ಇರುತ್ತೆ, ಓದ್ಕೋಬೋದು ಇಲ್ಲಿ.
View details. Competition details. Smarten Challenge. End date. 31/7/2025. Description. Win prizes worth up to 1. See more. Resource. No resource. View Mira. Expand. Mira. View tasks.
View Task.
Back. Task. Smart. Task 8. Your Smarten moment of the week. End date. Task 7. Solve. Task 6. What's around. Task 5. Read a book by your back.
okay, ಇದೆಲ್ಲ Details ಎಲ್ಲ ಇರುತ್ತೆ ಇಲ್ಲಿ.
Competitions.
Okay, ನಾನು ಇದನ್ನು ಅಷ್ಟೊಂದೇನು ತೋರಿಸೋದಿಲ್ಲ.
View details. Back. Competitions.
Competition ಬಗ್ಗೆ ಇಲ್ಲೆಲ್ಲ ಇರುತ್ತೆ, ಬೇಕಾದರೆ ನೀವು ಓದ್ಕೊಂಡ್ರೆ ಓದ್ಕೋಬೋದು ಸ್ನೇಹಿತರೆ, ಓದ್ಕೊಳ್ಳೋದಾದರೆ. Okay, next Referral code.
Referral code.
ಇದು
Referral code. Referral link generated.
Referral created successfully.
Referral created successfully.
ನೀವೇನಾದರೂ ರೆಫರ್ ಮಾಡ್ಬೇಕಂತಂದರೆ ಯಾರಿಗಾದ್ರೂ ರೆಫರ್ ಮಾಡಿ. Okay,
Button. Referral code. Copy referral link.
Copy, share.
Share referral link. Expand menu. Stop record. 1415.
Okay, back ಬರ್ತಾಯಿದ್ದೀನಿ.
Back. Button. Window. Referral code. Customer care.
Customer care, ಇವ್ರದ್ದು ಏನಾದರೂ ನಿಮ್ಗೆ ಪ್ರಾಬ್ಲಮ್ ಆದರೆ ಇಲ್ಲಿದೆ ನೋಡಿ customer care.
Customer care. Custom contact. WhatsApp. Send feedback. WhatsApp. Customer. Back. Custom contact support. Speak directly with support staff.
ಇದ್ರ
Smart on top. Open with on bottom. Open with.
ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಫೋನ್ಗೆ ಕರ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಡೈರೆಕ್ಟ್ ಅವ್ರ ನಂಬರ್ ಓಪನ್ ಆಗಿ ಫೋನ್ಗೆ ಕರ್ಕೊಂಡು ಹೋಗುತ್ತೆ.
Truecaller. Always. Just true phone.
ಅವ್ರ ನಂಬರ್ ಇದಾಗಿರುತ್ತೆ.
Phone keypad. Showing the selected. Plus 91 91,041 34,000.
okay, ಇಷ್ಟು ಸ್ನೇಹಿತರೆ.
Back.
ಇದರಲ್ಲಿ ಡೈರೆಕ್ಟಾಗಿ ಮಾತಾಡ್ಬೋದು ಅವ್ರ ಜೊತೆ ಫೋನ್ ಕಾಲ್ ಮಾಡಿ.
Telephone. Back.
ಆದರೆ ನೆನ್ಪಿಟ್ಕೊಳ್ಳಿ, ಹಿಂದಿ ಇಂಗ್ಲೀಷ್ ಮಾತ್ರ ಬರಬೇಕು.
Smarten. Customer care.
Back. Custom contact support. Speak directly with support staff.
ಇದ್ರ ಮೇಲೆ ನೀವೇನಾದರೂ ಕ್ಲಿಕ್ ಮಾಡಿದರೆ ಫೋನ್ ನಂಬರ್ ಓಪನ್ ಆಗುತ್ತೆ direct.
WhatsApp chat with a support representative.
ವಾಟ್ಸಪ್ಪಲ್ಲಿ ಕೂಡ ಚಾಟ್ ಮಾಡ್ಬೋದು ಇದೇ ಥರ.
Searching. Found 326 results.
ನಾನು ನೋಡಿ ಕಳಿಸ್ತೇನೆ ಇದನ್ನು.
WhatsApp. Compose. Attach. Compose message. Hello, I am using Smarten app and need assistance. Edit box.
ಈ ಥರ ನಾವು ಮೆಸೇಜನ್ನು ಟೈಪ್ ಮಾಡಿ, ಟೈಪ್ ಆಗಿರುತ್ತೆ ಆಲ್ರೆಡಿ. ಈ ಥರ ಕಳಿಸಿಬಿಟ್ರೆ ಅವರು
Attach. Send. Payment. Button.
ಸ್ವಲ್ಪ ಸ್ವಲ್ಪ ಹೊತ್ತಿನಲ್ಲೇ ನಿಮಗೆ ಮೆಸೇಜನ್ನು ರಿಪ್ಲೈ ಮಾಡ್ತಾರೆ ಸ್ನೇಹಿತರೆ.
Detected. Text. H. Back. WhatsApp. Back.
Okay, next.
Smarten. Send feedback, share your thought. WhatsApp. Send feedback, share your thoughts and suggestions.
Okay, feedback
Delete your account permanently. Delete your account.
delete ಇದೆ.
Expand menu. Delete. Send.
Send feedback.
Feedback.
Help us to help you. What can we do better for you?
Feedback. Help us to help you. What can we do better for you? Subject.
Okay, subject ಅವೆಲ್ಲ ಕೊಟ್ಟು
Edit box. Button. Message. Edit box. Button. Share. Expand menu. Button. Share feedback.
share ಕೊಡಿ ಅಷ್ಟೇ.
Button. Window feedback.
ನಿಮ್ಗೇನಾದರೂ ಫೀಡ್ಬ್ಯಾಕ್ ಕೊಡೋದು ಅನಿಸಿದರೆ ಫೀಡ್ಬ್ಯಾಕ್ ಕೊಡಿ.
Back. Customer care. Send feed. Delete your account permanently. Expand. Delete your account. Delete account.
Account deletion.
Okay, ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸುಮ್ಮನೆ, ನಾನು ಡಿಲೀಟ್ ಮಾಡೋದಿಲ್ಲ.
Delete account. Heading. Warning. Account deletion. Deleting your account is permanent and cannot be undone. All your data will be permanently removed from our servers. What happens when you delete your account?
ನೋಡಿ, ಇಲ್ಲಿ ರೀಸನ್ ಎಂಟ್ರ್ ಮಾಡ್ಬೋದು.
Bullet. Personal information. Your bullet. Saved data. All your saved documents, images, and other files will be deleted. Bullet. Personal information. Your profile and all personal information will be removed. Bullet. What happened? App X. Bullet. Subscription. Bullet. Sub. App. App. Save. Bullet. Pers. Bullet. What app? Delete it. Warning. Delete account. Back. Button. Delete. Warning. Delete what? Bullet. Personal information. Your profile and all personal information will be removed.
okay,
Bullet. Save data. All your saved documents, images, and other files will be deleted. Bullet. App access. You will no longer be able to access the app with your current account. Bullet. Subscription. Your subscription will be cancelled and you will lose access to premium features.
ನೀವೇನಾದರೂ ಪ್ರೀಮಿಯಮ್ ಏನಾದರೂ ತೊಗೊಂಡಾಗ ಈ ಅಕೌಂಟ್ನ ಡಿಲೀಟ್ ಮಾಡ್ಬೇಕು ಅಂದ್ಕೊಂಡ್ರೆ ಇದು ಕೂಡ ಡಿಲೀಟ್ ಆಗುತ್ತೆ ಎಲ್ಲ ಒಟ್ಟು.
Bullet. Smarten device. You will lose access to your Smarten device. Bullet. Recovery. No data can be recovered after deletion.
ನೋಡಿ, ರಿಕವರ್ ಮಾಡೋಕ್ಕಾಗೋದಿಲ್ಲ ಡಿಲೀಟ್ ಆದಮೇಲೆ. ಒಂದು ಸಲ ಡಿಲೀಟ್ ಮಾಡಿ ಆದಮೇಲೆ ಆಯಿತು, ಮುಗೀತು.
Confirmation.
Type delete to confirm that you want to delete your account. Edit box. Type delete here. Detected. Text. Type delete here. Delete my account. Button.
ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡಿಲೀಟ್ ಮಾಡ್ಬೇಕನ್ಸಿದ್ರೆ ಡಿಲೀಟ್ ಮಾಡ್ಕೊಳ್ಳಿ.
Expand menu.
Okay,
Button. With back. Customer care. Delete your account permanent.
next ನೋಡೋಣ ಈಗ.
Expand menu. Stop recording. Back. Customer care. Social media. Mira. Social media.
Okay, last feature social media.
Social media.
ಇವ್ರದ್ದು ಸೋಷಿಯಲ್ ಮೀಡ್ಯಾದಲ್ಲಿ ನೀವು ಫಾಲೋ ಮಾಡ್ಬೋದು. ಇವ್ರದ್ದು
Social media. Facebook. Follow us on Facebook.
Facebook follow ಆಗ್ಬೋದು,
Instagram. Follow us on Instagram.
Instagram follow ಆಗ್ಬೋದು,
YouTube. Follow us on YouTube.
YouTube follow ಆಗ್ಬೋದು.
WhatsApp. Join our WhatsApp channel.
Okay, WhatsApp channel ಕೂಡ ಇದೆ, ಜಾಯ್ನ್ ಆಗಿ.
XCOM. Follow us on XCOM.
Okay
Expand menu. Button. Window 1232.
Okay, ಇಷ್ಟಿದೆ ಸ್ನೇಹಿತರೆ ಇದರಲ್ಲಿ.
Stop recording. Button.
Okay, ಈ ವಿಡಿಯೋ ಇಷ್ಟೇ ಆಗಿತ್ತು ಸ್ನೇಹಿತರೆ. ಈ ಅಪ್ಲಿಕೇಶನ್ ಹೇಗೆ ಅನ್ನಿಸ್ತು, ಈ ಫ್ಯೂಚರ್ಗಳೆಲ್ಲ ಹೊಸ ಹೊಸ ಫ್ಯೂಚರ್ಗಳು ಅಪ್ಲಿಕೇಶನಲ್ಲಿ ಹೊಸ ಹೊಸ ಫ್ಯೂಚರ್ಗಳು ಆ್ಯಡ್ ಆಗಿವೆ ಈಗ, ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಓಕೆ, ನಾನು ನೆಕ್ಸ್ಟ್ ವೀಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ
19. Back. Social media. Face. Social. Back. 19. Stop recording. 1924.
Okay ಸ್ನೇಹಿತರೆ, ಅಲ್ಲಿವರೆಗೆ ನಮಸ್ಕಾರ.
Stop recording. Button. Insert.
Hi friends, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಮುಂಚೆ ಸ್ಮಾರ್ಟ್ ಆನ್ ಹೊಸ ಫ್ಯೂಚರ್ಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಅದರಲ್ಲಿ ಒಂದು ಫ್ಯೂಚರ್ನ ತಿಳಿಸ್ಕೊಟ್ಟಿಲ್ಲ ಸ್ನೇಹಿತರೆ. ಆ ಫ್ಯೂಚರ್ನ ಇವತ್ತು ನೋಡ್ಕೊಂಡು ಬರೋಣ. ಹಾಗಾದರೆ ಬನ್ನಿ, ಅದು ಯಾವ ಫ್ಯೂಚರ್ ಅಂತ ಸೆಟ್ಟಿಂಗ್ಸಲ್ಲಿದೆ. ಸೆಟ್ಟಿಂಗ್ಸಲ್ಲಿ ಇದೆ ಆ ಫ್ಯೂಚರು, ಅದರಲ್ಲಿ ನೋಡ್ಕೊಂಡು ಬಂದ್ಬಿಡೋಣ.
Insta. G G G G Giant has one notification.
Okay, ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.
Kate last look at mod map me mer mes meta mic mic mobi mobile tech mid no notepad free paper phone flick R Sam settings share smart video editor smart has one notification.
Okay, smart on ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ.
Smart camera modes document camera hello settings button
Hello, I'm Hinaya.
ಸೆಟ್ಟಿಂಗ್ಸಲ್ಲಿ
Settings.
settings
ಒಂದು text to speech update ಆಗಿದೆ ಈಗ. ಮುಂಚೆ ಹೇಗಿತ್ತಪ್ಪ ಅಂತಂದರೆ ಟೆಕ್ಸ್ಟ್ ಟು ಸ್ಪೀಚ್ ಅನ್ನೋದು ಡಿಫಾಲ್ಟಾಗಿ ಅವರೇ ಕೊಡ್ತಿದ್ದರು. ಈಗ ನಾವೇ ಸೆಲೆಕ್ಟ್ ಮಾಡ್ಕೋಬೋದು ಟೆಕ್ಸ್ಟ್ ಟು ಸ್ಪೀಚ್ನ. ಅದು ಯಾವ ಥರ ಅಂತ ನೋಡೋಣ.
setting log up user profile TTS engine current TTS engine com.google.android.tts Smarten.
ಹಾಂ ನೋಡಿ, Current TTS engine ಇದಿದೆ, ಗೂಗಲ್ TTS ಇದೆ default.
Select TTS engine, select engine, double tap to choose a text-to-speech engine. Button.
Okay, choose ಮಾಡ್ಬೋದು ನೋಡಿ ಇಲ್ಲಿ.
Select T, com.google, com.com com.near, s.codifact, tts.t, s.com, com, com.com. Select TTS engine.
Okay, TTSಗಳು ಇವೆ, ಇವೆಲ್ಲ ಇವೆ.
TTS.
Okay,
Button. Com.developers.app.tech_freedom. Com.speak.audits. Button.
Auto TTS
Com.behringer.talkman. S.codafactory.eloquences. TTS.teka. But cancel. Button.
ನಾವೇ ಸೆಲೆಕ್ಟ್ ಮಾಡ್ಕೋಬೋದು.
Expand met. Stop recording. Button.
Okay ಸ್ನೇಹಿತರೆ, ಇಷ್ಟೇ ಈ ವಿಡಿಯೋ ಬಗ್ಗೆ ಆಗಿತ್ತು. ಇಂದಿನ ಫ್ಯೂಚರ್ ನಿಮಗೆ ಹೇಗನ್ನಿಸ್ತು ಕಾಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗುತ್ತೆ ನಿಮಗೆ. ಅಲ್ಲಿವರೆಗೆ ನಮಸ್ಕಾರ.
0 to 12. Dismiss. Select. Com. Select dismiss. 0. Stop.